ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಯರ ದೇವಸ್ಥಾನದಲ್ಲಿ. ಅಂಕಲ್, ನಿಜ ಹೇಳಿ, ಚಾರು ಒಪ್ಪಿದಾಳಾ? ಬೇಕೆಂದೇ ಕೇಳಿದ ಸಂತು. ಅವನ ತಪ್ಪು ಕಾರಣವಾಗಬಾರ್ದು ಎನ್ನುವ ಮೇಲ್ನೋಟದ ಪ್ರಶ್ನೆ ಅದು. ಹೌದು, ಒಪ್ಪಿದಾಳೆ ಸಂತೋಷ್. ಈಗ ನೀನು ಹೇಳಪ್ಪ, ಮದುವೆ ಈ ತಿಂಗಳ ಕೊನೆಯ ಗುರುವಾರ ಇದೇ ಸನ್ನಿಧಿಯಲ್ಲಿ ಒಪ್ಪಿಗೆನಾ ಎಂದು ಕೇಳಿದ್ರು ಶ್ರೀಕಂಠ. ಚಾರು ಒಪ್ಪಿದ ಮೇಲೆ ನನಗೂ ಒಪ್ಪಿಗೆ ಅಂಕಲ್. ಆಚೆ ನಾಡಿದ್ದು ನಾನು ಊರಿಗೆ ಹೋಗ್ತಿದ್ದೀನಿ. ಮದುವೆಗೆ ಮುನ್ನ ಎಂಗೇಜ್ಮೆಂಟ್ ಆಗೋ ಆಸೆ ನನಗೆ. ನಾಡಿದ್ದು ಗುರುವಾರ ರಾಯರ ಸನ್ನಿಧಿಯಲ್ಲಿ ಅದನ್ನು ಮುಗಿಸ್ಕೊಳ್ಳೋಣವಾ ಎಂದು ಕೇಳಿದ. ಒಟ್ಟಾರೆ ಅವನಿಗೆ ಅವಳನ್ನು ತನ್ನ ಕೈ ಸೇರಿಸಿಕೊಳ್ಳಲು ಆತುರ. ನೇರವಾಗಿ ಹೇಳ್ತೀನಿ ಸಂತೋಷ್, ನನ್ನ ಹತ್ರ ಉಂಗುರ ಹಾಕೋ ಆಸೆ ಎದುರು ತುಟ್ಟಿಲ್ಲ ಎಂದವರ ಕೈ ಹಿಡಿದು, ಅಂಕಲ್ ನೀವು ಅದೆಲ್ಲ ಯೋಚಿಸ್ಬೇಡಿ, ಚಾರು ನೀವು ಇಲ್ಲಿ ಕರ್ಕೊಂಡು ಬನ್ನಿ, ರಿಂಗ್ ನಾನು ತರ್ತೀನಿ, ಹೆಣ್ಣು ಕೊಡುವ ಮಾವ ಗಂಡು ಕೊಡುವ ದೇವರಿದ್ದ ಹಾಗೆ ಎಂದು ಒಳ್ಳೆಯವನಾದ. ಅವನ ಮಾತಿಗೆ ಮನಸಾರೆ ಒಪ್ಪಿ ಕೈ ಮುಗಿದು ಮನೆ ಕಡೆ ನಡೆದ್ರು ಶ್ರೀಕಂಠ. ಮನೆಗೆ ಬಂದವರು ಅವಳ ಬಳಿ ನಾಡಿದ್ದು ನಿನ್ನ ನಿಶ್ಚಿತಾರ್ಥ ಎಂದಾಗ ಕಣ್ಣಂಚಿಂದ ಹನಿಯೊಂದು ಕೆನ್ನೆ ನೋಡಿತ್ತು ಅವಳಿಗೆ. ಆದರೂ ಸುಮ್ಮನಾದ್ಲು. ಮನಸ್ಸಲ್ಲಿ ಸಂತೋಷ್ ಮೇಲೆ ಅನುಮಾನ ಮೂಡಿತ್ತು. ನಿಜವಾಗಿಯೂ ಅವರು ಅವಳೊತ್ತಿಗೆ ಮದುವೆಗೆ ಒಪ್ಪಿದ್ದಾರಾ? ಆಲೋಚಿಸುವಾಗಲೇ ಅವನಿಂದ ಕರೆ ಬಂದಿತ್ತು. ಹಲೋ, ಹೇಳಿ ಸಂತೋಷ್ ಅವರೇ ಎಂದಾಗ ಅವಳ ಧ್ವನಿಯಲ್ಲಿ ಬೇಸರವಿದ್ದಿದ್ದು ಚೆನ್ನಾಗೇ ತಿಳಿದ ಸಂತು. ನಿಮಗೆ ನನ್ನ ಜೊತೆ ಮದುವೆ ಒಪ್ಪಿಗೆ ಇದೆಯಾ ಕೇಳಿದವನ ಮಾತಿಗೆ, ಯಾಕೆ ಕೇಳ್ತಿದ್ದೀರಾ, ಮದುವೆಗೆ ಹೂ ಎನ್ನುವಾಗ ಕೇಳದೆ ಎಂದವಳ ಧ್ವನಿಯಲ್ಲಿ ಕೋಪ ಕೂಡ ಅರಿತವ ತಾನು ಬಚಾವಾಗಲು, ನಿಮ್ಮ ಚಿಕ್ಕಪ್ಪ ನೀವು ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೀರಾ ಅಂತ ಹೇಳಿ ನನ್ನನ್ನು ಆಣಿರಿಸ್ಕೊಂಡು ಈ ಮದುವೆಗೆ ಒಪ್ಸಿದ್ರು, ಅದಕ್ಕೆ ಒಪ್ಪಲೇಬೇಕಾಯ್ತು. ನಿಮ್ಮನ್ನು ತಿರಸ್ಕರಿಸಲು ಯಾವ ದಾರಿ ಕಾಣಲಿಲ್ಲ, ನೀವು ಒಳ್ಳೆ ಹುಡುಗಿ ಎಂದು ಹೊಸ ಸುಳ್ಳು ಹೇಳಿ ಅವಳನ್ನು ನಂಬಿಸಿದ್ದ. ಮಾತು ತಗೊಂಡ್ರ? ಸರಿ, ಹೌದು, ನನಗೆ ಒಪ್ಪಿಗೆ ಇದೆ, ಚಿಕ್ಕಪ್ಪ ಹೇಳಿದ್ದು ಸತ್ಯ, ನನಗೆ ಬೇರೆ ಕೆಲಸ ಇದೆ ಎಂದು ಕರೆ ಕಟ್ ಮಾಡಿ ಬೇಸರ ಪಟ್ಟಳು. ಲಕ್ಕಿ ಮನೆಯ ಅಡುಗೆ ಮನೆಯಲ್ಲಿ ನಾಳೆ ಬೆಳಿಗ್ಗೆಗೆ ತರಕಾರಿ ಹೆಚ್ಚುತ್ತಾ ಫ್ರಿಜ್ನಲ್ಲಿಡುತ್ತಿದ್ದವಳ ನೋಡಿದ ಕಮಲಿ, ಅಕ್ಕ ನೀವು ಒಂದು ವಾರದಿಂದ ಯಾಕೋ ತುಂಬ ಬೇಸರದಲ್ಲಿದ್ದೀರಾ, ಏನಾಯ್ತಕ್ಕ ಎಂದು ಸ್ವಂತ ತಂಗಿಯ ರೀತಿಯಲ್ಲಿ ಕಾಳಜಿ ತೋರುತ್ತಾ ಕೇಳಿದಾಗ, ಏನಿಲ್ಲ ಹಾಗೆ ಸುಮ್ಮನೆ ಎಂದವಳು ಲಕ್ಕಿಗಾಗಿ ಮೊಸರು ಸಕ್ಕರೆ ಮುಂಚಿನಂತೆ ನೀನೇ ತಗೊಂಡು ಹೋಗಿ ಕೊಡು ಎನ್ನಲು ಸರಿ ಅಕ್ಕ ಎಂದು ಹೋದಳು ಕಮಲಿ. ಆದರೆ ಲಕ್ಕಿ ಚಾರುವಿನ ಆಗಮನಕ್ಕೆ ಕಾದು ಆಕೆ ಬಾರದಿದ್ದಾಗ ತಾನೇ ಅಡುಗೆ ಮನೆಗೆ ಬಂದಿದ್ದ. ಅವನಿಗೆ ಉತ್ತರಿಸುವ ಭರದಲ್ಲಿಲ್ಲದವಳನ್ನ ನೋಡಿ, ವೈಫಿ ನಾನು ನಿಂಗೆ ರಜೆ ಕೊಟ್ಟಿಲ್ಲ ಅಂತ ಇನ್ನೂ ಸಿಟ್ಟಲ್ಲಿದ್ಯಾ?
ಆದರೆ ನಾನು ರಜೆ ಕೊಟ್ಟಿದ್ರೆ ಎಂದು ಆತ ಹೇಳುವ ಮುನ್ನವೇ ಫ್ರಿಜ್ನಲ್ಲಿ ಹೆಚ್ಚಿದ್ದ ತರಕಾರಿಗಳನ್ನು ಎತ್ತಿಡುತ್ತಾ ಅವನನ್ನು ಲೆಕ್ಕಿಸದೆ ತನ್ನ ಕೆಲಸದಲ್ಲಿ ತೊಡಗಿದ್ಲು. ಮೊದಲೇ ಕೋಪಿಷ್ಟ ನಮ್ಮ ಹುಡುಗ, ಅವಳೊಟ್ಟಿಗೆ ತಾಳ್ಮೆ ತಂದ್ಕೊಂಡಿದ್ದು ಮೀರಿತ್ತು ಈಗ. ಅವಳ ತೋಳಿಡಿದು ಅದೇ ಫ್ರಿಜ್ಗೆ ಒರಗಿಸಿದವನು, ಏನೇ ಹಾರಾಟ ನಿಂದು, ನಾನೊಬ್ಬ ಇಲ್ಲಿ ಗಂಟ್ಲು ಕಿತ್ತಾಕೊಂಡು ಮಾತಾಡ್ತಿದ್ದೀನಿ, ಹಾ ಹ್ಞೂ ಅಂತಿಲ್ಲ ನೀನು ಎಂದು ಪ್ರಶ್ನಿಸಲು, ಮನುಷ್ಯತ್ವ ಮರ್ತಿರೋ ಜನರ ಜೊತೆ ಮಾತಾಡೋದು ವೇಸ್ಟ್ ಎಂದು ಹೋಗಲು ಯತ್ನಿಸಿದ ಚಾರು ತೋಳನ್ನು ಮತ್ತೆ ಹಿಡಿದು ಒರಗಿಸಿ, ವೈಫಿ, ಯಾರ ಮೇಲಿರೋ ಕೋಪನೂ ನನ್ನ ಮೇಲೆ ತೋರಿಸ್ಬೇಡ, ತಲೆನೋವು ಹೇಗಿದೆ ಎಂದು ಹಣೆ ಮುಟ್ಟಿ ನೋಡಿದವನ ಕೈ ಪಕ್ಕಕ್ಕೆ ತಳ್ಳಿ ಅಡ್ಡ ತನ್ನ ಕೈ ತೋರಿಸಿದವಳು, ವೈಫಿ ಅಲ್ಲ ಚಾರುಣ್ಯ, ಬರೀ ಚಾರುಣ್ಯ ಪ್ರಭಾಕರ್ ಎಂದವಳ ಕಣ್ಣಲ್ಲಿ ಎಂದಿಗಿಂತ ಇಂದು ಹೆಚ್ಚೇ ಕೋಪ ಕಂಡಿದ್ದ. ಇನ್ಯಾವತ್ತೂ ಹಾಗೆ ಕರಿಬೇಡ, ಯಾಕಂದರೆ ಈ ಮಿಸ್ ಮಿಸ್ಸಸ್ ಆಗೋದು ನಿಂಗಲ್ಲ, ನಿನ್ನ ಫ್ರೆಂಡ್ ಕ್ಯಾಪ್ಟನ್ ಸಂತೋಷ್ ಕುಮಾರ್ಗೆ ಎಂದಾಗ ಅವನಲ್ಲಾದ ತಳ್ಳಣ ಹೇಳಲಿಕ್ಕಾಗದು. ವಾಟ್ ಎನ್ನುತ್ತಾ ಸಿಟ್ಟಾದವ, ಏನೋ ಬೊಗಳ್ತಿದ್ಯಾ ಎಂದವನ ಮನಸ್ಸಲ್ಲಿ ಅದೆಂಗೆ ನೀನು ನನ್ನ ಬಿಟ್ಟು ಸಂತೂನ್ ಮದುವೆ ಆಗ್ತೀಯಾ ಎನ್ನೋ ಪ್ರಶ್ನೆ ಮೂಡಿತ್ತು. ಆದರೆ ಮಾತಲ್ಲಿ ಹೇಳಲಾಗಲಿಲ್ಲ. ಏನೇ ಬೊಗಳ್ತಿದ್ಯಾ ಅಂದರೆ ಸತ್ಯ ಹೇಳ್ತಿದ್ದೀನಿ, ನಾನು ನಿನಗೆ ಈ ಜನ್ಮದಲ್ಲಿ ವೈಫಿ ಆಗಲ್ಲ ಅಂತ ನಿಜ ಹೇಳ್ತಿದ್ದೀನಿ. ನಾನು ಸಂತೋಷ್ ಅವರನ್ನು ಮದುವೆ ಆಗ್ತಿದ್ದೀನಿ, ಅವ್ರಿಗೆ ಮುಂದಕ್ಕೆ ವೈಫಿ ಆಗ್ತೀನಿ, ಅವ್ರ ಜೊತೆಗೆ ನನ್ನ ಮುಂದಿನ ಬದುಕು. ಹಾಗೆ ನಾನು ನಿನಗೆ ವೈಫಿ ಹೇಗಾಗ್ತೀನಿ? ಫ್ರೆಂಡ್ ಹೆಂಡ್ತಿನ ಯಾವ ದೃಷ್ಟಿಯಲ್ಲಿ ನೋಡ್ತೀಯಾ? ಆಗಲೂ ವೈಫಿ ಅಂತ ಮೈ ಮುಟ್ತೀಯಾ ಎನ್ನುವಾಗ ಅವಳ ಕಣ್ಣು ಕೆಂಪಾಗಿ ಕಂಬನಿ ಶೇಖರಣೆಯಾಗಿ ನೊಂದಿರುವುದು ಎದ್ದು ಕಾಣ್ತಿತ್ತು. ಆ ಮಾತಿಗೆ ಸಿಟ್ಟಾದವ ಫ್ರಿಜ್ಗೆ ತನ್ನ ಮುಷ್ಟಿ ಕಟ್ಟಿ ಬಡಿಯುವುದರ ಮೂಲಕ ಕೋಪ ಹೊರಗಾಕಿದ್ದ ಬಿಬಿ. ಆ ಏಟಿಗೆ ಫ್ರಿಜ್ ಡೋರ್ ಜಖಂ, ಅವನ ಕೈಗೆ ಗಾಯ ಕೂಡ ಆಗಿತ್ತು ನಿಜ. ನೋಡಿದವಳು ಹೆದರಿಕೆಯಲ್ಲಿ ಗಪ್ಚುಪ್. ಹಾಗೆ ಅವನ ಕೋಪದ ಬುದ್ಧಿ ಅವಳ ಮಾತನ್ನ ತಪ್ಪಾಗಿ ತಿಳಿದಿತ್ತು. ಅವಳ ಸನಿಹಕ್ಕೆ ಬಂದವ, ಓ ಸೂಪರ್, ವೆರಿ ಟ್ಯಾಲೆಂಟೆಡ್, ಸಖತ್ ಸ್ಮಾರ್ಟ್ ಕಾಣೆ ನೀನು ಎನ್ನುತ್ತಾ ಅವಳ ಮೇಲಿನ ಹಿಡಿತ ಹೆಚ್ಚಿಸಿದವ, ನನ್ನೆಲ್ಲ ಸವಾಲನ್ನ ಮೆಟ್ಟಿ ನಿಲ್ಲೋ ಆಲೋಚನೆಯಲ್ಲಿ ಒಳ್ಳೆ ಪ್ಲಾನ್ ಮಾಡಿದ್ಯಾ ಎನ್ನುತ್ತಾ ನಗುತ್ತಾನೆ ಬಿಬಿ. ಏನ್ ಪ್ಲಾನ್ ಎಂದು ಮುಗ್ಧಳಂತೆ ಕೇಳಿದವಳ ಸನಿಹಕ್ಕೆ ನಿಂತಿದ್ದವನ ಕಣ್ಣಲ್ಲೂ ಕೆಂಡದಂತೆ ಕುದಿಯುವ ಕಂಬನಿ ಮನೆ ಮಾಡಿತ್ತು. ಮನಸ್ಸಲ್ಲಿ ಹೇಳಲಾಗದ ನೋವು. ನನ್ನಿಂದ ಎಸ್ಕೇಪ್ ಆಗೋಕೆ ನನ್ನ ಕ್ಯಾಪ್ಟನ್ನ ಬಳಸ್ಕೊಳ್ತಿದ್ಯಾ ಅಲ್ವಾ, ಗ್ರೇಟ್ ಎನ್ನುತ್ತಾ ಕಥೆಯನ್ನ ತನ್ನದೇ ರೀತಿಯಲ್ಲಿ ಆಲೋಚಿಸಿದ್ದ ಬಿಬಿ. ಏನು ಎಂದು ಅಚ್ಚರಿಯಲ್ಲಿ ನೋಡುತ್ತಿದ್ದವಳ ನೋಟಕ್ಕೆ ತನ್ನ ನೋಟ ಬೆಸೆದವನ ಮನಸ್ಸಲ್ಲೂ ಹೆಚ್ಚೇ ನೋವಾಗಿತ್ತು. ಆದರೆ ಮಾತಲ್ಲಿ ಎಲ್ಲರನ್ನ ಮೆಟ್ಟಿ ಹಾಕುವ ಸಾಮರ್ಥ್ಯ ಇರುವವನು ಮಾತಲ್ಲೇ ಅವಳನ್ನ ಕೊಂದಿದ್ದ. ನೀನ್ ಯಾವಾಗ ಇತ್ತೀಚೆಗೆ ಕ್ಯಾಪ್ಟನ್ ಜೊತೆ ಕ್ಲೋಸ್ ಆಗ್ತಾ ಬಂದ್ಯೋ ಆಗ್ಲೇ ಗೊತ್ತಾಗಿತ್ತು ನಿಂಗೆ ಕ್ಯಾಪ್ಟನ್ ಮೇಲೆ ಮನಸ್ಸಾಗಿದೆ ಅಂತ. ಜೊತೆಗೆ ನೀನು ಹೇಳಿದ್ದೆ ಅಲ್ವಾ ನಿಂಗೆ ಆರ್ಡಿನರಿ ಗಂಡ ಬೇಕು ಅಂತ, ಆಗ್ಲೇ ಗೊತ್ತಾಯ್ತು ನಿಂಗೆ ನನ್ನ ಕ್ಯಾಪ್ಟನ್ ಮೇಲೆ ಮನಸ್ಸಾಗಿದೆ ಅಂತ. ಯಾವಾಗ ಅವ್ರ ಬೈಕ್ ಮೇಲೆ ಮೈಗಂಟ್ಕೊಂಡು ಮನೆ ಆಫೀಸ್ ರೋಡ್ ಅಂತ ತಿರುಗಾಡ್ತಿದ್ಯೋ ಆಗ್ಲೇ ಗೊತ್ತಾಯ್ತು ನಿಂಗೆ ಅವ್ರ ಮೇಲೆ ಮನಸ್ಸಾಗಿದೆ ಅಂತ. ಅದಕ್ಕೆ ನೀನಷ್ಟು ಸುಲಭವಾಗಿ ನನ್ನ ಹತ್ರ ಫಸ್ಟ್ ನೈಟ್ ಚಾಲೆಂಜ್ ಮಾಡಿತ್ತು ಅಲ್ವಾ, ಮದುವೆ ಚಾಲೆಂಜ್ ಮಾಡಿತ್ತು ಅಲ್ವಾ ಎಂದು ಕೇಳುತ್ತಿದ್ದವನ ಕಣ್ಣೇಳುತ್ತಿರುವ ಮಾತೇ ಬೇರೆ, ಅವನ ನಾಲ್ಗೆ ಹೂಡಿಸಿರೋ ಮಾತೇ ಬೇರೆ. ಲಕ್ಕಿ, ನೀ ನನ್ನ ಎಂದು ಅವನ ಬಳಿ ವಿವರಣೆ ಕೊಡೋಕೆ ಮುಂದಾದವಳ ಮಾತು ಕೇಳಿಸಿಕೊಳ್ಳೋ ತಾಳ್ಮೆ ಕಳೆದುಕೊಂಡವನು, ತುಂಬ ಮಾಸ್ಟರ್ ಮೈಂಡ್ ಬಳಸಿ ಲಕ್ಕಿನ ಸೋಲ್ಸೋ ಪ್ಲಾನ್ ಮಾಡಿದ್ಯ, ಗ್ರೇಟ್ ಕಂಗ್ರಾಟ್ಸ್ ಎಂದು ಎಂದವನ ನೋಡಿ ಸಿಟ್ಟಲ್ಲಿ thanks ಎಂದು ಹೋಗುತ್ತಿದ್ದವಳ ನಡು ಬಳಸಿ, ಫೈನಲಿ ಗೆಟಿಂಗ್ ಮ್ಯಾರಿಡ್ ಅಲ್ವಾ, ಒಂದು ಲಾಸ್ಟ್ ಫಸ್ಟ್ ಏಡ್ ಮಾಡು ವೈಫಿ ಎಂದು ಮೃದುವಾಗಿ ಕೇಳಲು, ನೀನೊಮ್ಮೆ ಫಸ್ಟ್ ಏಡ್ ಮಾಡಿರೋ ಗುಣವಿದೆ ಅಲ್ವಾ, ಇವತ್ತದನ್ನು ಕೂಡ ಕ್ಲೋಸ್ ಮಾಡ್ತೀನಿ ಬಾ ಎಂದು ಅಡುಗೆ ಮನೆಯಲ್ಲಿದ್ದ ಅರಿಶಿನ ತೆರೆದು ಅವನ ಗಾಯದ ಮೇಲೆ ಹಚ್ಚುವಾಗ ನೋವಿಗೆ ಕೊಂಚ ಆ ಊ ಎನ್ನುವ ನಾಟಕ ಮಾಡಿದ್ದ. ಅವನ ಕೈ ಹಿಡಿದು ಅರಿಶಿನ ಹಚ್ಚುತ್ತಾ ನಿಂತಿದ್ದವಳನ್ನ ನೋಡಿ, ನಿಂಗೆ ಮದುವೆ ಇಷ್ಟನಾ ವೈಫಿ ಕೇಳಿದವನ ಕಣ್ಣುಗಳನ್ನು ನೋಡ್ತಾ ಹಾ ಹೌದು ಎಂದವಳ ಉತ್ತರ ಅವನ ಹೃದಯಕ್ಕೆ ಘಾಸಿ ಮಾಡಿತ್ತು. ಹಾಗೆ ಅವಳ ಕೈಯಲ್ಲಿದ್ದ ಅರಿಶಿನದ ಬೌಲ್ ಪಕ್ಕವಿರಿಸಿ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡವ, ನಿಜವಾಗ್ಲೂನಾ ಎಂದು ಕೇಳಿದಾಗ ಹೌದು ಬಿಡು ನನ್ನ, ಅದೆಲ್ಲ ಯಾಕೆ ನಿಂಗೆ ಕಷ್ಟ ಆಗ್ತಿದ್ಯಾ, ನೀನ್ ಯಾಕೆ ಪದೇ ಪದೇ ಕೇಳ್ತಿದ್ಯಾ ಎಂದವಳಿಗೆ ಅವನ ಬಾಯಿಂದ ಬರುವ ಉತ್ತರ ಮನಸ್ಸಿಗೆ ಹಿತ ತರಬಹುದೆನ್ನುವ ಆಲೋಚನೆ ಇತ್ತೋ ಏನೋ. ಏನೋ ಗೊತ್ತಿಲ್ಲ ವೈಫಿ, ನೀನು ಮದುವೆ ಆಗ್ತೀನಿ ಅಂದಾಗಿಂದ ನನಗೆ ಸಂಕಟ ಶುರುವಾಗಿದೆ, ಘಾಸಿ ಆಗ್ತಿದೆ, ಏನೋ ಕಳ್ಕೊಂಡೆ ಅನ್ನಿಸ್ತಿದೆ, ಫೀಲ್ ಆಗ್ತಿದೆ, ನೋವಾಗ್ತಿದೆ, ನಿನ್ನನ್ನು ಬಿಟ್ಕೊಡ್ಬೇಕಾ ಅನ್ನಿಸ್ತಿದೆ ಎಂದು ಅತಿ ಎಂದರೆ ಅತಿ ಮಧುರವಾದ ಧ್ವನಿಯಲ್ಲಿ ಸಪ್ಪೆ ಮಾರೆಯಲ್ಲಿ ನುಡಿದವನ ನುಡಿ, ಯಾಕೆ ಯಾಕೆ ಈ ಥರ ಅನ್ನಿಸ್ತಿದೆ, ಮುಂದಕ್ಕೆ ಸವಾಲು ಹಾಕೋಕೆ ಬೇರೆಯವರು ಸಿಗೋ ತನಕ ಕಾಯಬೇಕು ಅನ್ನೋ ಫೀಲಾ ಎಂದವಳ ನುಡಿ, ಅಲ್ಲ ಎಂದಾಗ ಮತ್ಯಾಕೆ ಎಂದು ಕೇಳಿದವಳಿಗೆ ಬೇರೇನೋ ಎಂದವನ ನುಡಿ, ಸುಖ ಸುಮ್ಮನೆ ತರಲೆ ಮಾತಾಡಬೇಡ, ನಾಳೆ ನನ್ನ ಎಂಗೇಜ್ಮೆಂಟ್ ಎಂದು ಇನ್ನೊಂದು ಘಾಸಿಯಾಗುವ ಮಾತಾಡಿದವಳನ್ನು ನೋಡಿ, I think ನನಗೆ ನಿನ್ನ ಮೇಲೆ I think ನನಗೆ ನಿನ್ನ ಮೇಲೆ ಲವ್ ಆಗಿದೆ ಅನ್ಸುತ್ತಾ wifey? Yes, I mean love. ನಾನು ನಿನ್ನ ಲವ್ ಮಾಡ್ತಿದ್ದೀನಿ ವೈಫಿ, ನಿನ್ನ ನಿನ್ನನ್ನು ನಾನು ಲವ್ ಮಾಡ್ತಿದ್ದೀನಿ ಎಂದಾಗ ಅವಳಂತೂ ಅಚ್ಚರಿಯಾಗಿ ನೋಡುತ್ತಾ ನಿಂತು ಬಿಟ್ಟಿದ್ದಳು. ನಿನ್ನ ಮಾತು, ನಿನ್ನ ಸವಾಲು, ನಿನ್ನ ಗುಣ, ನಿನ್ನ ಕೋಪ, ನಿನ್ನ ನಗು, ನಿನ್ನಳು ಎಲ್ಲವೂ ನನ್ನ ತಲೆ ಕೆಡಿಸ್ತಿದ್ದ wifey. Yes, Lucky in love, Lucky is in love with you ಎಂದಾಗ ನಿಜವಾಗಿಯೂ ಎಂದು ಗಂಭೀರವಾಗಿ ಕೇಳಿದವಳನ್ನು ನೋಡಿ, yes please wifey, will you marry me ಕೇಳಿದವನನ್ನು ನೋಡುತ್ತಾ ದಂಗಾದಳು. ಏನು ಅವಳ ಉತ್ತರ? ಲಕ್ಕಿಗೆ ನಿಜವಾಗಿಯೂ ಲವ್ ಆಗಿದ್ಯಾ? ಲಕ್ಕಿ ಹೇಳಿದ್ದು ಸತ್ಯವಾ? ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದು ಮರಿಬೇಡಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.